ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Sports Kannada YouTube channel. So ಯಪ್ಪ, ಈ ಮ್ಯಾಚ್ ಅಂದ್ರೆ ತಲಿ ಹಾಪ್ ಆಗುವಂತ ಮ್ಯಾಚ್ ಅಂತ ಹೇಳ್ಬೇಕು ಎರಡು ಟೀಮ್ಗಳಿಗೆ. ಸೊ the unsung hero ಅಂದ್ರೆ ಅನ್ಸಂಗ್ ಯಾಕ the match ಅಂತ ಹೇಳ್ಬೇಕು ಯಾರಿಗೆ? ಅಶುತೋಷ್ ಶರ್ಮಾ ಅವ್ರಿಗೆ. ಎಲ್ಲಿತ್ತದ ಮ್ಯಾಚ್ ಗೆಲ್ಲುವ ಪರಿಸ್ಥಿತಿ ಒಳಗೆ ಇರ್ಲಿಲ್ಲ. ಡಿ ಸಿ ಎನಿ ಟೈಮ್ ಯಾವ ಟೈಮ್ದಾಗ ಯಾರನ್ನ ಕೇರು ನೀವು ಹದಿನೈದು ಓವರ್ ಇಪ್ಪತ್ತು ಓವರ್ ಡಿ ಸಿ ಗೆಲ್ಬೋದು ಅನ್ನೋಟ್ಟಿಗೆ ಯಾವನು ಯಾವ ಕೇರು ಪಕ್ಕ ಗೆಲ್ಲಲ್ಲ ಅಂತ ಹೇಳ್ಬಿಡ್ತಾರೆ. ನಾನೇ ಹೇಳ್ತೀನಿ ಕ ಗೆಲ್ಲಲತ್ತೆ. ಆರ ಅಶುತೋಷ್ ಶರ್ಮಾ ಹೆಂಗೆ ಆಡಿದ್ ಗುರು ಲಾಸ್ಟಿಗೆ ಬಂದು ಅಪ್ಪ ಹೇಳದ್ನಿ. ಎಲ್ ಎಸ್ ದವ್ರು ಅಂತೂ ಸೇರಿಸ್ಬಿಟ್ರು, ಎಲ್ ಎಸ್ ಸಿ ಬೌಲರ್ಸ್ಗಳಂತರು ಲಾಸ್ಟಿಗೆ it cat six ಹೊಡೆದ್ರು. ಈ ಪ್ರಿನ್ಸ್ ಅನ್ನೋರ್ಗಾಗಲಿ ಮತ್ತು ಕಡೆ ಇನ್ನೊಬ್ರು ಯಾರು ಅವ್ರು ದಿಗ್ನೇಶ್ ಅಂತ ಅವ್ರಿಗೆ, ಮತ್ತು ಇನ್ ಎಕ್ಸ್ಪೀರಿಯನ್ಸ್ ಬಾಲಿಂಗ್ ಲೈನಪ್ ಇತ್ತು ಎಲ್ ಎಸ್ ಜಿ ಯಾವಾಗಿದ್ರು. ಅಟ್ ಇನ್ ಎಕ್ಸ್ಪೀರಿಯನ್ಸ್ ಲೈನಪ್ ಇಟ್ಕೊಂಡ್ರು ಇಲ್ಲಿ ಇಟ್ಟು ಕ್ಲೋಸ್ ಫೈಟ್ ಕೊಟ್ರಲ್ಲ ಎಲ್ ಎಸ್ ಜಿದವ್ರಿಗೆ, ಅದಕ್ಕೆ ಒಂದು ಸಲ್ಯೂಟ್ ಹೇಳ್ಬೇಕು ಇವ್ರಿಗೆ. ಏನು ಗುರು ಬಾಲಿಂಗ್ ಹಾಕಿದ್ದು ಎಲ್ ಎಸ್ ಜಿದವರು, ಅಥವಾ ನಾ ಹಿಂಗೆ ಒಗಿತಾರ್ತ ಅನ್ಕೊಂಡಿರ್ಲಿಲ್ಲ ಎಲ್ ಎಸ್ ಜಿದವ್ರು. ಎದಕ್ರ ಅವ್ರ ಕಡೆ ಇನ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಮೇನ್ ಇವತ್ತು ಅವ್ರ ಕಡೆ ಏನೈತ್ಲೆ ಆಟ ಚೇಂಜ್ ಮಾಡಿದ್ದ ಶಾರ್ದುಲ್ ಠಾಕೂರ ಬಂದ್ ಒಂದೇ ಓವರ್ನಾಗ ನಾವೆಲ್ಲ ನಗ್ಗರ್ಕ್ ಹಂಗೆ ಹೊಡಿತಾನ ಹಿಂಗೆ ಹೊಡಿತಾನ ಡೂಪ್ಲೆಸಿ ಹಿಂಗೆ ಹೊಡಿತಾರ ಅಂತ ಅನ್ಕೋ ಕೂದ್ರ ಶಾರ್ದುಲ್ ಠಾಕೂರ್ ಅವ್ರು ಬಂದ್ ಕೂಡ ದಡಗ್ಗದೆ ಎರಡು ವಿಕೆಟ್ ತೊಗೊಂಡ್ ಹೋಗ್ಬಿಟ್ರು. ಆ ನೀವೆಲ್ಲ ಮಾಡ್ಬೋದು, ನಮ್ದ ಪ್ಲಾನ್ ಬೇರೆ ಇರ್ತೈತೆ, ಬಂದ್ ಕೂಡಲೇ ಎರಡು ವಿಕೆಟ್ ದಡಕ್ಕ ತೊಗೊಂಡ್ ಹೋಗ್ಬಿಟ್ರು. ಅವ್ರ ಕಡೆ ಇವು ಇದ್ರು ಯಾರು L S G spinners M Siddhartha ಮತ್ತು ದಿಗ್ನೇಶ್ ಮತ್ತು ಈ ರವಿ ಬಿಷ್ಣೋಯಿ ಏನು ಎಳದ್ರಂದ್ರೆ ಮ್ಯಾಚ್ ಒಟ್ಟ ಮೂರು ಮಂದಿ ಸ್ಪಿನ್ನರ್ಸ್ ಜಗುದ ಜಗುದು ಜಗುದ ಜಗುದು, ಅವ್ರನ್ನೊಬ್ರು ವಿಕೆಟ್ ತೆಗೆದು ಇವ್ರನ್ನೊಂದ್ಸಲ ವಿಕೆಟ್ ತೆಗೆದು ಮೂರು ಮಂದಿ ಇಟ್ಕಾಟ್ ಕಾಡಿದ್ರು ಡಿ ಸಿದವ್ರ ಅಂತ ಹೇಳ್ಬೇಕಂದ್ರ. ಒಟ್ಟು ಒಟ್ಟು ಏನ್ ಗೆಲ್ಲು ಪರಿಸ್ಥಿತಿ ಒಳಗೆಲ್ಲ ಎಲ್ಲಿ ನೂರನ್ನ ತೆಗಿತಾರಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ ಡಿ ಸಿದವರು. ಸೊ ಅಲ್ಲಿ ಅಂದ್ರೆ ಯಾರಂದ್ರ ಡೆಲ್ಲಿ ಒಳಗ ಇವ್ರ ಅಕ್ಷರ್ ಪಟೇಲ್, ಇದು ಅಕ್ಷರ್ ಪಟೇಲ ಮತ್ತ ಡೂಪ್ಲೆಸಿ ಅವ್ರದ್ದು ಆಡಿದ್ರು. ಮತ್ತ ಅವ್ರದಾಗಿಂದ ಟ್ರಿಸ್ಟನ್ ಸ್ಟಬ್ಸ ಮತ್ತೆ ಈ ಕಡೆ ಅಶುತೋಷ್ ಶರ್ಮಾ ಅವ್ರ ಇನ್ನಿಂಗ್ಸ್ ಬಂದಿದ್ದಕ್ಕ ಗೆಲ್ಲಾಕ ಒಂದ್ ಹೆಲ್ಪ್ ಆತಂತ ಹೇಳ್ಬೇಕು. ಇನ್ನ ಫಸ್ಟ್ ಇನ್ನಿಂಗ್ಸ್ ಕಡೆ ಇದು ಫಸ್ಟ್ ಇನ್ನಿಂಗ್ಸ್ ಕಡೆ ಫಸ್ಟ್ ಇನ್ನಿಂಗ್ಸ್ ಕಡೆ ಬಂದ್ರೆ ಐತಿ, ಅಲ್ಲಿ ಬಂದು ಮಿಚೆಲ್ ಮಾರ್ಷ್ ಮಾರ್ಕ್ರಮ್ ಓಪನಿಂಗ್ ಬರ್ತಾರೆ. ಫಸ್ಟ್ ಬ್ಯಾಟಿಂಗ್ ಅವ್ರದ್ದು ಅವ್ರು ಬರ್ಬೇಕು. ಆ ಮಿಚೆಲ್ ಮಾರ್ಷ್ ಓಪನಿಂಗ್ ಬರೋಣ ಎಷ್ಟು ಎಪ್ಪತ್ತೆರಡು ರನ್ ಹೊಡಿತಾನ ಮಿಚೆಲ್ ಮಾರ್ಷ್. ನೋಡ್ರಿ ಹೆಂಗ್ ಹೊಡ್ದಂದಿ, ಒಟ್ಟ ಬರೀ ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಇದೆ ಡೀಲ. ಮುಂದೆ ಈ ಕಡೆ ಮಾರ್ಕಮ್ ಅಟ್ ಪಕ್ಕ ಚಲೋ ಆಡ್ಲಿಲ್ಲ, ಹದಿನೈದು ರನ್ನಿಗೆ ಔಟ್ ಹಾಕೋರು. ಈ ಕಡೆ ಒಂದ್ ಅಗಣ ಯಾರು ಬರ್ತಾರೆ, ನಿಕೋಲಸ್ ಪೂರನ್ ಡೇಂಜರಸ್ ಮ್ಯಾನ್, ರಣ ರಾಕ್ಷಸ ಅಂತ ಹೇಳ್ಬೇಕು. ಎಷ್ಟು ಬರೀ ಮೂವತ್ತು ಬಾಲಿಗೆ ಎಪ್ಪತ್ತೈದು ರನ್ ಹೊಡೆದ. ಈ ಮನುಷ್ಯಾಗ ಏನಾಕೈತೋ ಗೊತ್ತಿಲ್ಲ, ಎಲ್ ಐ ಸಿ ಬಂದ್ಮೇಲೆ ಅಂತೂ ಬ್ಯಾರೆ ಲೆವೆಲ್ದಾಗ ಆಡ್ಲತ್ತಾನ. ಮೂವತ್ತು ಬಾಲಿಗೆ ಎಪ್ಪತ್ತೈದು ರನ್ ಬಂದ ಕೂಡಲೇ ಟ್ರಿಸ್ಟಾನ್ ಸ್ಟಬ್ಸ್ ಸುಮ್ ಸ್ವಲ್ಪ ಚೇಂಜ್ ಇರ್ಲಿ ಆಫ್ ಸ್ಪಿನ್ನರ್ ಅಂತಂದ್ರ ಒಂದ್ ಓವರ್ನ ಇಪ್ಪತ್ತಾರು ರನ್ ಹೊಡೆದ್ರ ಅವ್ನ ಬಾಲಿಗೆ. ಏನ್ ಮಾಡ್ತಾರೆ ಇಂಥ ಬ್ಯಾಟ್ಸ್ಮನ್, ಅದು ನಿಕೋಲಸ್ ಪೂರನ್ ಅಂತ ಬ್ಯಾಟ್ಸ್ಮನ್ ಏನ್ ಹೇಳಕ್ಕೂ ಮಾತ ಬರಲ್ಲ ಇಂಥ ಪ್ಲೇಯರ್ ಅಂತ ಪ್ಲೇಯರ್ ನಿಕೋಲಸ್ ಪೂರನ್ ಹೋಗಿ ಹೋಗಿ ಅವ್ನ ಮೂರನೇ ನಂಬರ್ ಬಿಟ್ಟವ್ರು ಬಿಟ್ಟಾನ ಇವ್ರನ್ನ. ಅವ್ರ ಮೇಲೆ ಇವ್ರು ಬರೀ ಸ್ಪಿನ್ನರ್ಸ್ ಹಾಕ್ಸ್ಲತ್ತಾರ ಬರೋಣಾಗ. ಸೊ ಸ್ಪಿನ್ನರ್ಸ್ ನಾಗ ತಿಂದ್ ಹಾಕಿ ಬಿಡ್ತಾನ ಈ ನಿಕೋಲಸ್ ಪೂರನ್ ಅಂತವ್ರೊಳಗ ಇವೆಲ್ಲ ಬಡ್ಸೊಂದು ಆ ಈ ಡೆಲ್ಲಿ ಸ್ಪಿನ್ನರ್ಸ್ ಎಲ್ಲ ಭಾಳ ಬಡ್ಸೊಂದ್ರು ನಿಕೋಲಸ್ ಪೂರನ್ ಕಡೆ. ಸೊ ಎಪ್ಪತ್ತೈದು ರನ್ ಹೊಡಿತಾವ ಮಿಚೆಲ್ ಮಾರ್ಷ್ ಎಪ್ಪತ್ತೆರಡು ರನ್. ಸೊ ಅರ್ಧ ಇಲ್ಲಿ ಸೆಟ್ ಆಗ್ತದೆ ಹೇಳ್ಬೇಕು ಮ್ಯಾಚ್. ಅವ್ರದಾಗಿಂದ ಯಾರು ಬರ್ತಾರೆ? ಡೇವಿಡ್ ಮಿಲ್ಲರ್ ಬರ್ತಾನೆ. ಡೇವಿಡ್ ಮಿಲ್ಲರ್ ಹತ್ತೊಂಬತ್ತು ಬಾಲಿಗೆ ಇಪ್ಪತ್ತೇಳು ತೆಗೆದ ಅಂದ್ರೆ ಅರ್ಧ ಮ್ಯಾಚ್ ಎಲ್ಲ ಸೆಟ್ ಆಗೈತೆ ಆ ಟೈಮ್ದಾಗ. ಸೊ ಸ್ವಲ್ಪ ಚಲೋ ಆಡಿದ್ರೆ ಹೇಳ್ಬೇಕು. ಡೇವಿಡ್ ಮಿಲ್ಲರ್ ಹತ್ತೊಂಬತ್ತು ಬಾಲಿಗೆ ಇಪ್ಪತ್ತೇಳು ರನ್. ಅವ್ರದಾಗಿಂದ ಬಡೋಣಿ ಪಡೋಣಿ ಎಲ್ಲ ಅಷ್ಟೇ ಪಕ್ಕ ಆಡಲಿಲ್ಲ. ಅದಕ್ಕೆ ಆಟ ಮುಗಿತು ಅವಾಗ ಅರ್ಧಕ್ಕರ್ಧ ಅವರು ಆಡಲಿಲ್ಲ. ಶಾರ್ದುಲ್ ಠಾಕೂರ್ ಸೊನ್ನೆ, ಶಹಬಾಜ್ ಅಹಮದ್ ಒಂಬತ್ತು ರನ್ನ, ಮತ್ತು ರವಿ ಬಿಷ್ಣೋಯಿ ಜೀರೋ, ಮತ್ತು ದಿಗ್ನೇಶ್ ರಾಠಿ ಜೀರೋ ರನ್ನ. ಇದೆಲ್ಲ ಬೌಲರ್ಗಳು ದಿಗ್ನೇಶ್ ರಾಠಿ ರಾಠಿ ಅದು. ಸೊ ನನಗೆ ಭಾರಿ ಅನ್ಸಿದಂದ್ರೆ ನಿಕೋಲಸ್ ಪೂರನ್ದವ್ರು ಈ ಪರಿ ವಿಕೆಟ್ ತೆಗೆದಾರ ಯಾರು ಆ ಮಿಚೆಲ್ ಸ್ಟಾರ್ಕ್ ಅವರು. ಎರಡು ಬೋರ್ಡ್ ಹೋಗವು, ಬರೀ ಒಂದೇ ಬೋರ್ಡ್ ಉಳಿತೈತಿ, ನಡುವಿನ ಬೋರ್ಡ್ ಒಂದೇ ಉಳಿತೈತಿ. ಆಚೆ ಕಡೆ ಈಚೆ ಕಡೆ ಎರಡು ಬೋರ್ಡ್ ಕಿತ್ ರಪಾಕತ್ ಹೋಕ್ಕವು. ಸೊ ಅದು ಭಾಳ ಮಜಾ ಇತ್ತು. ಸೊ ಎಲ್ಲ ಸೇರಿಸಿ ಎರಡ್ನೂರ ಒಂಬತ್ತು ರನ್ ಹೊಡಿತಾರು ಯಾರು ಆ ಲಕ್ನೋದವರು. ಎರಡನೇ ಇನ್ನಿಂಗ್ಸ್ನಾಗ ಏನ್ಲಿ ಆಗ ಆ ಪರಿ ಬಿದ್ದಿರ್ತಾವ, ಆ ಪರಿ ಫುಲ್ ಫುಲ್ ಸಂಕಷ್ಟದಾಗಿರ್ತಾರೆ. ಅವಾಗ ಇವ್ರನ್ನ ಕಾಪಾಡಿದಾರು the hero of the match Ashutosh Sharma. ಇವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಪಕ್ಕ ಇಂಪ್ಯಾಕ್ಟ್ ಪ್ಲೇಯರ್ಗೆ ಒಂದ್ ಮಾದರಿ ಅಂದ್ರನೇ ಈ ಅಶುತೋಷ್ ಶರ್ಮಾ. ಎದಕ್ಕಾರ ಇಂಪ್ಯಾಕ್ಟ್ ಪ್ಲೇಯರ್ ಅಂದ್ರೆ ಬರೀ ಸಿಕ್ಸ ಪಡೋರು ಹೊಡಿಯೋರಲ್ಲ, ಮ್ಯಾಚ್ನಾಗ ಗೆಲ್ಸೋರಿ, ಮ್ಯಾಚಿಗೆ ಇಂಪ್ಯಾಕ್ಟ್ ಮಾಡೋ ಪ್ಲೇಯರ್ ಹೆಸರು ಇಂಪ್ಯಾಕ್ಟ್ ಪ್ಲೇಯರ್ ಅಂತಾರ. ಸೊ ಇವರು ಏನೈತಿ ಮುಖೇಶ್ ಕುಮಾರ್ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇವ್ರು ಬರ್ತಾರೆ ಕ್ರೀಸಿಗೆ ಬಂದು ಕೂಡಲೇ ಹಿಂಗೆ ಆಡ್ತಾರೋ ಪಕ್ಕ ಮ್ಯಾಚ್ ವಿನ್ನಿಂಗ್ ಎಫರ್ಟು. ಇವ್ರಂತ್ರ ಮ್ಯಾಚ್ ಗೆಲ್ತತ್ ಹೇಳ್ಬೇಕು ಇವತ್ತ, ಇಲ್ಲಿ ಅದರ್ವೈಸ್ ಮ್ಯಾಚೇ ಗೆಲ್ತಿರಲಿಲ್ಲ. ಅದಕ್ಕೆ ಇವ್ರ ಬದ್ಲಿ ಕರುಣ್ ನಾಯರ್ ಅವ್ರ ಬದ್ಲಿ ಇವ್ರನ್ನ ಪ್ಲೇಯಿಂಗ್ ಇಲೆವೆನ್ದಾಗ ಹಾಕೊಂಡಿದ್ದು ಡಿ ಸಿ. ಸೊ ಎಷ್ಟು ಭರವಸೆ ಮೂಡಿಸ್ತಾರೆ ಡಿ ಸಿ, ಇದು ಡಿ ಸಿ ಪ್ಲೇ ಮ್ಯಾನೇಜ್ಮೆಂಟ್ ಇವರು ಅಶುತೋಷ್ ಶರ್ಮಾ. ಸೊ ಅವ್ರು ಕರ್ಕೊಂಡಿದ್ದಕ್ಕೂ ಇವತ್ತು ಮ್ಯಾಚ್ ಗೆಲ್ಲಿಸ್ಕೊಟ್ರು Ashutosh Sharma. So one of the best I P L matches ಅಂತ ಹೇಳ್ಬೇಕು ಈ ಮ್ಯಾಚ್ನ. ಅಷ್ಟು ಖುಷಿ ಐತೆ ನಮಗೆ ಈ ಮ್ಯಾಚ್ ನೋಡಿ. ಸೊ ನಾವು ಪ್ರತಿ ಮ್ಯಾಚ್ನು ಒಂಥರ ನ್ಯೂಟ್ರಲ್ ಆಗಿ ನೋಡ್ತೀವಿ. ನಾವು ಆರ್ ಸಿ ಮ್ಯಾಚ್ ಅಂದ್ರೆ ಕ್ರೇಜಿ ಆಗಿ ಮಾಡ್ತೀವಿ. ಸೊ ಈಗ ನಾನು ಸುಮ್ಮನೆ ಡಿ ಸಿ ನಾಲ್ಕನೇ ನಂಬರ್ ಬಂದಂತೆ ಪಾಯಿಂಟ್ಸ್ ಟೇಬಲ್. ಸೊ ನೋಡು ಇನ್ನ I P L exact ಹಿಂಗೆ ಮ್ಯಾಚ್ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.